ಮಂಜುನಾಥ್ ತೆಗೆದಾರ್, ಉತ್ತರ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಪ್ರಧಾನ ಕಾರ್ಯದರ್ಶಿ. ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೂ ಯಶಸ್ವಿಯಾಗಿ ನಡ್ಕೊಂತ ಬಂದಿದೆ. ಈ ಒಂದು ನಮ್ಮ ಮಂಡಳಿಯೊಳಗೆ ಲಕ್ಷ್ಯ ಚಲನಚಿತ್ರ ನೋಂದಣಿಯಾಗಿ ಯಶಸ್ವಿಯಾಗಿ ಅದರ ಒಂದು ಚಿತ್ರೀಕರಣವನ್ನು ಪೂರ್ಣಗೊಳಿಸಿ ಈಗ ಮೊನ್ನೆ ಮೊನ್ನೆ ಬೆಂಗಳೂರೊಳಗಡೆ ಇದೊಂದು ಟೀಸರ್ ಬಿಡುಗಡೆ ಕಾರ್ಯಕ್ರಮನೂ ಬಹಳ ಅದ್ದೂರಿಯಾಗಿ ನಡ್ಕೊಂಡು ಬಂತು. ಆಮೇಲೆ ಈ ಒಂದು ಚಲನಚಿತ್ರದಲ್ಲಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಸಾಕಷ್ಟು ಬಾಲ ಕಲಾವಿದರು ಹಾಗೂ ಹಿರಿಯ ಕಲಾವಿದರು ಒಂದು ಅಭಿನಯಿಸಿದ್ದಾರೆ. ಇವರಿಗೆಲ್ಲರಿಗೂ ನಮ್ಮ ಒಂದು ಚಲನಚಿತ್ರ ವಾಣಿಜ್ಯ ಮಂಡಳಿ ಪರವಾಗಿ, ಜೊತೆಗೆ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಸಮಸ್ತ ಜನತೆಯ ಪರವಾಗಿ ಒಳ್ಳೆಯದಾಗಲಿ ಅಂತೇಳಿ ಹಾರೈಸ್ತೀನಿ. ಜೊತೆಗೆ ಈ ಒಂದು ಉತ್ತರ ಕರ್ನಾಟಕದ ಪ್ರತಿಭೆಗಳೇ ಈ ಒಂದು ಚಿತ್ರದಲ್ಲಿ ನಟಿಸಿರುವ ಕಾರಣ ನಮ್ಮ ಒಂದು ಉತ್ತರ ಕರ್ನಾಟಕದ ಎಲ್ಲ ಒಂದು ಚಿತ್ರ ಪ್ರೋತ್ಸಾಹಕರು, ಚಿತ್ರ ರಸಿಕರು, ಒಂದು ಕಲಾಭಿಮಾನಿಗಳು ಈ ಒಂದು ಚಿತ್ರವನ್ನ ನೋಡಿ ಈ ಒಂದು ಎಲ್ಲ ಕಲಾವಿದರಿಗೂ ಒಂದು ಮುಂದಿನ ಭವಿಷ್ಯಕ್ಕೆ ಒಂದು ಒಳ್ಳೇದಾಗಲಿ ಅಂತೇಳಿ ಹಾರೈಸ್ತೀರಿ ಅಂತೇಳಿ ನಾ ಎಲ್ಲ ಅನ್ಕೊಂಡೇನಿ. ಜೊತೆಗೆ ನಮ್ಮ ಒಂದು ಮಂಡಳಿಯೊಳಗೆ ಈ ಒಂದು ಚಿತ್ರ ನಿರ್ಮಾಣ ಆಗಿದ್ದು ಬಹಳ ಒಂದು ಹೆಮ್ಮೆಯ ವಿಷಯ. ಯಾಕಂದ್ರೆ ನಮ್ಮೊಂದು ಚಲನಚಿತ್ರ ವಾಣಿಜ್ಯ ಮಂಡಳಿಯೊಳಗೆ ಇಲ್ಲಿವರೆಗೂ ಒಂದು ನಲವತ್ತು ಐದು ಚಲನಚಿತ್ರಗಳು ಬಿಡುಗಡೆ, ಇದು ನಲವತ್ತಾರನೇ ಚಲನಚಿತ್ರ ಇರ್ಬೋದು. ಈ ಒಂದು ಚಿತ್ರ ಯಶಸ್ವಿ ಆಗಲಿ ಅಂತೇಳಿ ನಾವು ಮಂಡಳಿಯ ಎಲ್ಲ ಸಮಸ್ತ ನಿರ್ದೇಶಕ.